ಮೇಷರಾಶಿ. ಕುಟುಂಬ ಸದಸ್ಯರ ಕುರಿತಂತೆ ಏನೋ ಚಿಂತೆ, ಆದರೆ ಕಳವಳ ಬೇಡ. ದೊರಕುವ ಬೆಳವಣಿಗೆಗೆ ಶೀಘ್ರವೇ ಮಾನಸಿಕ ನೆಮ್ಮದಿ ಸಂಭವಿಸಲಿದೆ. ಖಾಸಗಿ ಬದುಕಲ್ಲಿ ಪೂರಕ ಬೆಳವಣಿಗೆ. ಸ್ವಂತ ಉದ್ಯೋಗ ಹೊಂದಿರುವವರಿಗೆ ಲಾಭ. ಕೆಲಸಕ್ಕೆ ಉಂಟಾಗಲಿದ್ದು ಅಡೆತಡೆ ನಿವಾರಣೆ. ಕುಟುಂಬಸ್ಥರ ಜೊತೆ ವ್ಯವಹಾರದಲ್ಲಿ ಪ್ರಾಮಾಣಿಕತೆ ಇರಲಿ. ಮುಚ್ಚುಮರೆ ಮಾಡಿದರೆ ಪ್ರತಿಕೂಲ ಪರಿಣಾಮ ಎದುರಿಸುವಿರಿ. ಸಂಗಾತಿ ಜೊತೆಗೆ ಸಂಘರ್ಷ ಸಂಭವ. ಒಬ್ಬರಾದರೂ ಬಿಗುಮಾನ ಬಿಟ್ಟು ವರ್ತಿಸಬೇಕು. ನಿಮ್ಮ ಮೂಗಿನ ನೇರಕ್ಕೆ ಚಿಂತಿಸದಿರಿ. ಆರ್ಥಿಕ ಪರಿಸ್ಥಿತಿ ಉನ್ನತಿ ಕಾಣುವುದು. ಉದ್ಯೋಗದಲ್ಲಿ ಹೊಸ ಅವಕಾಶ ತೆರೆಯಲಿದೆ. ಇತರರ ಸಂತೋಷದಲ್ಲಿ ತೃಪ್ತಿ ಕಾಣುವಿರಿ. ಸಂಬಂಧದಲ್ಲಿ ಅಪಸ್ವರ. ಆಪ್ತರ ಜೊತೆಗಿನ ವರ್ತನೆಯಲ್ಲಿದ್ದು ಪ್ರತಿಫಲಿಸಲಿದೆ. ಅದೃಷ್ಟ ನಂಬಿ ಕೊರಗಬೇಡಿ, ನಿಮ್ಮ ಪ್ರಯತ್ನ ಅವಶ್ಯ. ವೃತ್ತಿಯಲ್ಲಿ, ಕುಟುಂಬದಲ್ಲಿ ಅನ್ಯೋನ್ಯತೆ ಹೆಚ್ಚಿಸಿಕೊಳ್ಳಿ. ಪುಟ್ಟ ವಿಷಯ ಮನಸ್ಸು ಕೆಡಿಸದಂತೆ ಎಚ್ಚರವಹಿಸಿ. ಹೊಣೆ ನಿಭಾಯಿಸುವಲ್ಲಿ ಸಂತೃಪ್ತಿ. ಕೆಲ ವಿಚಾರಗಳಿಂದ ಮಾನಸಿಕ ಒತ್ತಡ. ಇನ್ನಿತರ ವಿಷಯದ ಬಗ್ಗೆ ಗಮನ ಹರಿಯದು. ಶಾಂತಚಿತ್ತರಾಗಿ ಯೋಚಿಸಿ ಕಾರ್ಯ ಎಸಗಿ. ಆರ್ಥಿಕ ಸ್ಥಿರತೆ, ಸಂಗಾತಿ ಜತೆಗೆ ಉತ್ತಮ ಹೊಂದಾಣಿಕೆ, ಕರ್ತವ್ಯ ನಿಭಾವಣೆಯಲ್ಲಿ ಮೆಚ್ಚುಗೆ ಗಳಿಸುವಿರಿ. ಟೀಕಾಕಾರರು ಮೌನವಾಗುವರು. ಉತ್ಸಾಹದ ದಿನ. ವಾಗ್ವಾದದಲ್ಲಿ ತೊಡಗಿದ ದಿನ ಕೆಡಿಸಿಕೊಳ್ಳದಿರಿ. ಮೋಜು ಮಾಡಲು ಹೋಗಿ ಹಣ ಕಳೆದುಕೊಳ್ಳಬೇಡಿರಿ. ಎಚ್ಚರಿಕೆ, ಖರ್ಚಿಗೆ ಕಡಿವಾಣವಿರಲಿ. ನಿಮ್ಮ ಸುತ್ತಲಿನ ವ್ಯಕ್ತಿಗಳ ಜತೆ ಸಂಬಂಧ ಸುಧಾರಣೆ, ಮನಸ್ತಾಪ ಅಂತ್ಯ. ಹಣಕಾಸು ಪರಿಸ್ಥಿತಿ ಸ್ಥಿರ. ಆರೋಗ್ಯ ಸಮಸ್ಯೆ ನಿವಾರಣೆ. ಪರಿಹಾರವಾಗದೆ ಉಳಿದಿದ್ದ ಬಿಕ್ಕಟ್ಟು ಇಂದು ಅಂತ್ಯ ಕಂಡಿತು. ಆದರೆ ನೀವು ಸ್ವಲ್ಪ ಮಟ್ಟಿನ ಹಾನಿ ಅನುಭವಿಸಿರಿ. ಹೊಂದಾಣಿಕೆ ಒಳಿತು.